ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ಸ್ವಂತ ವಾಕ್ಯ ರಚನೆ ಮಾಡುವುದು ಹೇಗೆ ಅಂತ ನೋಡೋಣ. ಒಂದು ಪದವನ್ನು ಕೊಟ್ಟಾಗ ಪದದ ಅರ್ಥ ಜೊತೆಗೆ ವಾಕ್ಯವನ್ನು ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮೊದಲನೇ ಪದ ತಗೊಂಡಿದ್ದೀನಿ, ಕಂಪು. ಕಂಪು ಪದದ ಅರ್ಥ ಏನು? ಪರಿಮಳ. ಕಂಪು ಅಂದರೆ ಪರಿಮಳ ಅನ್ನೋದು ಪದದ ಅರ್ಥ. ಸ್ವಂತ ವಾಕ್ಯ ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ಹೂವುಗಳ ಕಂಪು ಅಂದರೆ ಏನು? ಪರಿಮಳ. ಕಂಪು ನನಗೆ ತುಂಬ ಇಷ್ಟ. ಹೂವುಗಳ ಕಂಪು ನನಗೆ ತುಂಬ ಇಷ್ಟ. ಎರಡನೆಯ ಒಂದು ವಾಕ್ಯ ನೋಡೋಣ. ಎರಡನೆಯ ಪದ ಬಂದು ರೋದನ. ರೋದನ ಪದದ ಅರ್ಥ ಏನು? ಅಳು. ರೋದನ ಪದದ ಅರ್ಥ ಅಳು. ವಾಕ್ಯ ನೋಡೋಣ. ರೋದನ ಪದಕ್ಕೆ ಸ್ವಂತ ವಾಕ್ಯ ರಚನೆ ಮಾಡೋದು. ನನ್ನ ಸ್ನೇಹಿತ ತನ್ನ ತಾಯಿಗೆ ಹುಷಾರಿಲ್ಲದ ಕಾರಣ ರೋದಿಸಿದನು. ನನ್ನ ಸ್ನೇಹಿತ ತನ್ನ ತಾಯಿಗೆ ಹುಷಾರಿಲ್ಲದ ಕಾರಣ ರೋದಿಸಿದನು. ಇಲ್ಲಿ ಕಂಪು ಪದನನ್ನು ಇನ್ವರ್ಟೆಡ್ ಕಾಮಸಲ್ಲಿ ಹಾಕಿ ಅಂಡರ್ಲೈನ್ ಮಾಡಿದೆ, ಡಬಲ್ ಕೋಟ್ಸನ್ನು ಹಾಕಿ. ಜೊತೆಗೆ ರೋದಿಸಿದನು ಪದ ಕೂಡ ಡಬಲ್ ಕೋಟ್ಸ್ ಹಾಕಿ ಅಂಡರ್ಲೈನ್ ಮಾಡಿದೆ. ನಂತರ ಮೂರನೇ ಪದ ಇಲ್ಲಿ ವಿದೂಷಕ ಪದದ ಅರ್ಥ ಅಂದರೆ ಹಾಸ್ಯಗಾರ. ವಿದೂಷಕ ಪದದ ಅರ್ಥ ಏನು? ಹಾಸ್ಯಗಾರ. ವಾಕ್ಯ ರಚನೆ ಮಾಡೋದನ್ನು ನೋಡೋಣ. ನಾನು ನೋಡಿದ ಚಲನಚಿತ್ರದಲ್ಲಿ ವಿದೂಷಕನ ಪಾತ್ರ ಅತ್ಯದ್ಭುತವಾಗಿತ್ತು. ಪೂರ್ಣವಿರಾಮ ಚಿಹ್ನೆ. ಪದ ವಿದೂಷಕ ಹಾಸ್ಯಗಾರ. ನಾನು ನೋಡಿದ ಚಲನಚಿತ್ರದಲ್ಲಿ ವಿದೂಷಕನ ಪಾತ್ರ ಅತ್ಯದ್ಭುತವಾಗಿತ್ತು. ನಾಲ್ಕನೇ ಪದ ನೋಡಿ, ರಹಸ್ಯ ಪದದ ಅರ್ಥ ಅಂದರೆ ಗುಟ್ಟು. ರಹಸ್ಯ ಪದದ ಅರ್ಥ ಏನು? ಗುಟ್ಟು. ವಾಕ್ಯ ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ಯಾವಾಗೂ ಕೂಡ ಪದದ ಅರ್ಥ ಬರೆದು ನಂತರ ವಾಕ್ಯ ರಚನೆ ಮಾಡಬೇಕು. ನಾನು ನನ್ನ ತಂದೆ ತಾಯಿಯ ತಂದೆ ತಾಯಿಯ ಬಳಿ ಯಾವ ಅಥವಾ ಯಾವುದೇ ರಹಸ್ಯಗಳನ್ನು ನನ್ನ ತಂದೆ ತಾಯಿಯ ಬಳಿ ಯಾವುದೇ ರಹಸ್ಯಗಳನ್ನು ಇಟ್ಟಿಲ್ಲ. ಪೂರ್ಣವಿರಾಮ ಚಿಹ್ನೆ. ರಹಸ್ಯ ಗುಟ್ಟು ಅರ್ಥ. ನಾನು ನನ್ನ ತಂದೆ ತಾಯಿಯ ಬಳಿ ಯಾವುದೇ ರಹಸ್ಯಗಳನ್ನು ಇಟ್ಟಿಲ್ಲ ಅನ್ನೋದು ವಾಕ್ಯ. ಐದನೆಯ ಒಂದು ಪದ ನೋಡಿ, ಯೋಗ್ಯತೆ. ಯೋಗ್ಯತೆ ಪದದ ಅರ್ಥ ಏನು? ನಾವಿಲ್ಲಿ ಇನ್ವರ್ಟೆಡ್ ಉದಾಹರಣಾ ಚಿಹ್ನೆ ಹಾಕಿ ಅಂಡರ್ಲೈನ್ ಕೂಡ ಮಾಡ್ಕೋಬೇಕು ಪದನ. ವಿದೂಷಕ ಮತ್ತು ರಹಸ್ಯ ಪದಗಳನ್ನು ನಾನು ಉದಾಹರಣಾ ಚಿಹ್ನೆ ಮಾಡಿ ಅಂಡರ್ಲೈನ್ ಮಾಡಿದ್ದೀನಿ. ಇಲ್ಲಿ ಯೋಗ್ಯತೆ ಪದದ ಅರ್ಥ ಅಂದರೆ ಅರ್ಹತೆ. ಯೋಗ್ಯತೆ ಪದದ ಅರ್ಥ ಅರ್ಹತೆ. ವಾಕ್ಯ ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ನನಗೆ ಅಧಿಕಾರಿಯಾಗುವ, ನನಗೆ ಅಧಿಕಾರಿಯಾಗುವ. ಇಲ್ಲಿ ಬಯಕೆ ಯೋಗ್ಯತೆ ಇರೋ ಪ್ಲೇಸಲ್ಲಿ ನಾವಿಲ್ಲಿ ಬಯಕೆ ಪ್ಲೇಸಲ್ಲಿ ಯೋಗ್ಯತೆ ಅಂತ ಬರೀಬೇಕು, ಯೋಗ್ಯತೆ ಇದೆ ಅಂತ. ನಂತರ ನೋಡೋಣ ಆರನೆಯ ಒಂದು ಪದ ವೀಕ್ಷಿಸು ಪದದ ಅರ್ಥ ಏನು? ವೀಕ್ಷಿಸು ಪದದ ಅರ್ಥ ಅಂದರೆ ನೋಡು ಅಂತ ಅಷ್ಟೇ. ವೀಕ್ಷಿಸು ಪದದ ಅರ್ಥ ನೋಡು. ವಾಕ್ಯ ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ನಾನು ನಂದಿ ಬೆಟ್ಟಕ್ಕೆ ಅಥವಾ ನಂದಿ ಬೆಟ್ಟ ವೀಕ್ಷಿಸಲು, ನಾನು ನಂದಿ ಬೆಟ್ಟ ವೀಕ್ಷಿಸಲು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ. ನಾನು ನಂದಿ ಬೆಟ್ಟ ವೀಕ್ಷಿಸಲು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ. ಏಳನೇದು, ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ. ಏಳನೇದು ಸಫೂರ ಪದದ ಅರ್ಥ ಅಂದರೆ ತೆಳ್ಳಗೆ. ಸಫೂರ ಪದದ ಅರ್ಥ ತೆಳ್ಳಗೆ. ವಾಕ್ಯ ನೋಡೋಣ. ನನ್ನ ಗೆಳೆಯನ ಅಪ್ಪ ತುಂಬ ಸಫೂರನಾಗಿದ್ದಾನೆ. ನನ್ನ ಗೆಳೆಯನ ಅಪ್ಪ ತುಂಬ ಸಫೂರನಾಗಿದ್ದಾನೆ. ನಂತರದ ಒಂದು ಪದ ನೋಡೋಣ. ಎಂಟನೇ ಪದ ಅಂದರೆ ಹಾಯಾಗಿ ಪದದ ಅರ್ಥ ಅಂದರೆ ಹಿತವಾಗಿ. ಹಾಯಾಗಿ ಪದದ ಅರ್ಥ ಏನು? ಹಿತವಾಗಿ. ನಾನಿಲ್ಲಿ ಸಫೂರ ಪದನ ಉದ್ಧರಣ ಚಿಹ್ನೆ ಜೊತೆಗೆ ಅಂಡರ್ಲೈನ್ ಕೂಡ ಮಾಡಿದ್ದೀನಿ. ಹಾಯಾಗಿ ನನಗೆ ಸ್ನಾನ, ಅಲ್ಲಿ ಸ್ಥಾ ಬರೆದಿದೆ, ಸ್ನಾನ ಒತ್ತಕ್ಷರ ಬರಬೇಕು. ಸ್ನಾನ ಮಾಡಿದಾಗ ಹಾಯಾಗಿ ಹಾಯಾಗಿ ನಿದ್ದೆ ಮಾಡುವ ಬಯಕೆ. ನನಗೆ ಸ್ನಾನ ಮಾಡಿದಾಗ ಹಾಯಾಗಿ ನಿದ್ದೆ ಮಾಡುವ ಬಯಕೆ. ಇಲ್ಲಿ ಸ್ನಾಗೆ ನಾ ಒತ್ತಕ್ಷರ ಬರಬೇಕು. ನಂತರ ನೋಡೋಣ ಒಂಬತ್ತನೆಯ ಒಂದು ಪದ. ಇಲ್ಲಿ ಹಾಯಾಗಿ ಉದ್ಧರಣ ಚಿಹ್ನೆ ಹಾಕಿ ಅಂಡರ್ಲೈನ್ ಮಾಡಿದ್ದೀನಿ. ಒಂಬತ್ತನೇದು ಪರವಾನಗಿ. ಪರವಾನಗಿ ಪದದ ಅರ್ಥ ಏನು? ಅನುಮತಿ. ಪರವಾನಗಿ ಅನುಮತಿ ಪದದ ಅರ್ಥ. ವಾಕ್ಯ ನೋಡೋಣ. ನನಗೆ ವಾಹನ ಚಲಾಯಿಸಲು ಪರವಾನಗಿ ನೀಡಿದ್ದಾರೆ. ನನಗೆ ವಾಹನ ಚಲಾಯಿಸಲು ಪರವಾನಗಿ ನೀಡಿದ್ದಾರೆ. ಇಲ್ಲಿ ಉದಾಹರಣೆ ಚಿಹ್ನೆ ಹಾಕಿ ಅಂಡರ್ಲೈನ್ ಮಾಡಿದ್ದೀನಿ ಪರವಾನಗಿ ಪದಕ್ಕೆ. ಹತ್ತನೇದು ಬೆರಗು. ಅರ್ಥ ಆಶ್ಚರ್ಯ. ಬೆರಗು ಪದದ ಅರ್ಥ ಆಶ್ಚರ್ಯ. ವಾಕ್ಯ: ನಾನು ನನ್ನ ಗೆಳೆಯನ ಸುಂದರ ಬರವಣಿಗೆಯನ್ನು ನನ್ನ ಗೆಳೆಯನ ಸುಂದರ ಬರವಣಿಗೆಯನ್ನು ನೋಡಿ ಬೆರಗಾದೆ. ನೋಡಿ, ವಾಕ್ಯ ನಾನು ಉದ್ದರ ಚಿಹ್ನೆ ಹಾಕಿ ಅಂಡರ್ಲೈನ್ ಮಾಡಿದ್ದೀನಿ. ಬೆರಗು ಪದ ಆಶ್ಚರ್ಯ. ನಾನು ನನ್ನ ಗೆಳೆಯನ ಸುಂದರ ಬರವಣಿಗೆಯನ್ನು ನೋಡಿ ಬೆರಗಾದೆ.